ಅಲ್ಲ, ಹಂಗಲ್ಲ, ದೊಡ್ಡಗೌಡರು ಸ್ವತಃ ಬಂದಿದ್ರು, ಮೂವತ್ತರಿಂದ ನಲ್ವತ್ತು ಹಳ್ಳಿಗಳನ್ನ ಸುತ್ತಿದ್ರು, ಆ ಎಲ್ರು ಇದ್ರು, ಮೈತ್ರಿ ಇತ್ತು, ಹೀಗಾಗಿ ಗೆಲ್ಲುವಂತ ಚಾನ್ಸಸ್ ಜಾಸ್ತಿ ಇದೆ. ಎಲ್ಲಿ ತಪ್ಪಾಯ್ತು ಅಂತ
ತೀರ್ ತೀರ್ ತೀರ್ಮಾನ ಜನರ ಮೈಂಡ್ ಸೆಟ್ಟು. ನಾವು ಯಾವಾಗ ಸುಮಾರು ಲೋಕಸಭೆ ಚುನಾವಣೆ ಮುಗಿದ್ಮೇಲೆ ಅಸೆಂಬ್ಲಿ ನಾವಿಬ್ರು ಅಲೆ ಅಸೆಂಬ್ಲಿ ಮುಗಿದ್ಮೇಲೆ ಅಲಯನ್ಸ್ ಆಯ್ತಲ್ಲ, ಆಗ್ಲೇ ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಅವ್ರ ಪರವಾಗಿ ಜನರ ಮೈಂಡ್ ಸೆಟ್ಟು ಇತ್ತು ಅನ್ನುವಂಥದ್ದು ನಮ್ಮೆಲ್ಲರಿಗೆ ಗೊತ್ತಾಗುತ್ತೆ. ಎರಡು ಸಾರಿ ಸೋತಾಗ, ಮೂರು ಸಾರಿ ಸೋತಾಗ ಜನರ ಭಾವನೆಗಳೇ ಬೇರೆ. ಅದಕ್ಕೆ ಪೂರಕವಾಗೇ ನಾನು ಅಷ್ಟೆಲ್ಲ ಪ್ರಯತ್ನವನ್ನ ಮತ್ತೆ ಕುಮಾರಣ್ಣರವರು ಕೂಡ ಈ ಪ್ರಯತ್ನಕ್ಕೆ ಮಾಡಿದ್ರು, ಪ್ರಯತ್ನ ಮಾಡಿದ್ರು.
ಅಲ್ಲ, ಈಗ ಅಭ್ಯರ್ಥಿ ಆಯ್ಕೆನೆ ತೊಂದರೆ ಆಯ್ತಾ ಅಂತ. ಯಾಕಂದ್ರೆ ಜಿ ಟಿ ದೇವೇಗೌಡರು ಹೇಳ್ತಾರೆ, ನಾನು ಯೋಗೇಶ್ವರ್ ಅವ್ರನ್ನ ಜೊತೆಲಿ ಇಟ್ಕೊಳ್ಳಿ ಅಂತ ಕುಮಾರಸ್ವಾಮಿಗೆ ನಾನೇ ಖುದ್ದು ಹೇಳಿದೆ, ಆದ್ರೆ ಅವ್ರು ನನ್ನ ಮಾತು ಕೇಳಲಿಲ್ಲ.
ಯೋಗೀಶ್ವರ್ ಅವ್ರನ್ನ ಹೇಳಿರ್ಬೋದು ಅವರು, ಬಟ್ ಯೋಗೀಶ್ವರ್ ಅವ್ರಿಗೆ ಸೀಟ್ ಕೊಡಬೇಕು ಅನ್ನೋ ಪ್ರಯತ್ನ ನಾವೆಲ್ಲರೂ ಮಾಡಿ ಮಾಡಿ ನಾನೇ ಡೆಲ್ಲಿ ಕರ್ಕೊಂಡು ಅದು ನಮ್ಮ ಪಕ್ಷದಿಂದ ನಿಲ್ಬೇಕು ಅಂತ ಆಯ್ತು. ಎರಡನ್ನ ಬಿ ಜೆ ಪಿ ಕೊಟ್ಟಿದ್ರಿಂದ ನಂತರ ಅವರು ಇಲ್ಲ ನನಗೆ ಬಿ ಜೆ ಪಿನಿಂದನೇ ಕೊಡಬೇಕು ಬಿ ಫಾರಂ ಅಂದರು. ಅದನ್ನ ಕುಮಾರಣ್ಣರವರು ನಡ್ಡಾಜಿಯವ್ರ ಜೊತೆ ಚರ್ಚೆ ಮಾಡಿ ಕೊನೆಗೆ ಆ ತೀರ್ಮಾನಕ್ಕೂ ಬಂದರು. ಅದಾದ ನಂತರ ನಮ್ಮ ಹಿರಿಯರು ಅವ್ರ ಜೊತೆ ಮಾತಾಡೋ ಅಷ್ಟರಲ್ಲಿ ಅವರಾಗ್ಲೇ DK Suresh ಅವ್ರ ಕಾರಲ್ಲಿ
ಅಲ್ಲ, ಜಿ ಟಿ ದೇವೇಗೌಡರು ನನ್ನ ಮಾತು ಕೇಳ್ಬೇಕಿತ್ತು, ಯೋಗೇಶ್ವರ್ ಜೊತೆಲಿ ಇಟ್ಕೊಂಡಿದ್ರೆ ಸರಿ ಆಯ್ತಿತ್ತು ಅಂತ.
ಅವ್ರ ಅನುಭವದಲ್ಲಿ ಹೇಳಿದ್ದಾರೆ, ತಪ್ಪೇನಿದೆ.
ಆದ್ರೆ ಯೋಗೇಶ್ವರ್ಗೆ ಟಿಕೆಟ್ ಕೊಟ್ಟಿದ್ದೆ ತಪ್ಪು ಮಾಡಿದೆ ತಲುಪಿಸಿಲ್ಲ ಸರ್ ಜೆ ಡಿ ಎಸ್ ಈಗ.
ನಾವು ಕೊಡ್ತೀವಿ ಅಂತಲೇ ಹೇಳಿದ್ವಲ್ಲ.
ಡಿಲೇ ಆಯ್ತು ತಲುಪಿಸಿಲ್ಲ ಸರ್, ನೀವು ಡಿಸೈಡ್ ಮಾಡಿದ್ದು.
ಅಲ್ಲ, ಎರಡೂ ಪಕ್ಷ ಇದ್ದಾಗ ತೀರ್ಮಾನ ಮಾಡಬೇಕು ಅಂದ್ರೆ ಇನ್ನು ನಾಲ್ಕು ದಿವಸ ಇತ್ತಲ್ಲ. ಅವ್ರ ಯಾವಾಗ ನೀವು ಹೇಳೋದು ಹನ್ನೆರಡು ಗಂಟೆ ಮೂರು ಗಂಟೆಗೆ ನಾಮಿನೇಷನ್ ಮುಗಿದೋಯ್ತದೆ ಅನ್ನುವಾಗ ಯೋಚನೆ ಮಾಡ್ಬೇಕು. ನಾವು ತ್ರೀ ಡೇಸ್ ಮುಂಚೆನೆ ಹೇಳಿದ್ವಲ್ಲ.
ಚಿಹ್ನೆ ವಿಚಾರ ಇಟ್ಕೊಂಡೆ ಈಗ ಸೋಲು ಆಗೋದು.
ಚಿಹ್ನೆ ವಿಚಾರದಲ್ಲಿ ಚಿಹ್ನೆ ಬೇ ಅದು ಬೇಡ, ನನಗೆ ಕಮಲ ಚಿಹ್ನೆ ಬೇಕು ಅಂದ್ರೆ ಆ ತೀರ್ಮಾನಕ್ಕೂ ಬಂದ್ವಲ್ಲ, ಆ ತೀರ್ಮಾನಕ್ಕೂ ಬಂದ್ವಿ. ಇದೆಲ್ಲ ಕಾರಣ. ಆದ್ರೆ ಇದು ಆಯ್ತು, ಇಲ್ಲಿ ಪ್ರಯತ್ನ ನಡೀತಾನೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು, ನಾನೇ ಮಾತಾಡಿದ್ದೆ ಅಂತ ಹೇಳಿದ್ರಲ್ವಾ? ಅಂದ್ರೆ ಇದು ಬಹಳ ದಿವಸದಿಂದನೇ ತೀರ್ಮಾನ ಆಗಿತ್ತು ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ತೀವಿ.